ಲಕ್ಷ್ಮಿ, ಏ ಲಕ್ಷ್ಮಿ, ಅಲ್ಲ ಗಂಡ ಆಗಿ ಇಲ್ಲಿ ನಾ ಕರೆಯಕತ್ತಾನೆ ಕಿಮ್ಮತ್ತ ಇಲ್ದಂಗೆ ಹೊಂಟಿಯಲ್ಲ, ಯಾಕೆ ಗಂಡಗೆ ಒಂದಿಟ್ರೆ ಗೌರವ ಕೊಡ್ಬೇಕು ಅನಿಸುತ್ತಲ್ಲ ನಿಂಗೆ? ಯಾಕೆ ಹೆಂಗೆ ಮಾಡಕತ್ತಿ?
ಗೌರವ ನಾರಿ ನಿಮಗೆ ಕೊಡ್ಬೇಕಾ? ನಾನು ಗೌರವ ಕೊಡ್ದಂಗೆ ಯಾವತ್ತು ನಡ್ಕೊಂಡೇನ್ರಿ? ನಿಮ್ಗೆ ಯಾವತ್ತು ಅನ್ಯಾಯ ಮಾಡಿದ್ದೀನಿ? ಅಲ್ಲ, ನೀವು ಯಾಕೆ ನನಗೆ ಹೆಂಗೆ ಮೋಸ ಮಾಡಿರಿ? ನಾನು ಏನು ತಪ್ಪು ಮಾಡಿದ್ನಿ ಅಂತ ನಿಮ್ಗೆ ಈ ರೀತಿ ಮಾಡಕತ್ತೀರಿ? ಯಾಕ್ರಿ ನಾನು ಎಲ್ಲರ ಕಡೆಯಿಂದ ಬೈಸೋಂಗೆ ಮಾಡಕತ್ತೀರಿ?
ನಾನು ಏನು ಮಾಡೀನಿ ಮಾರಾಯ? ಹಾಂ, ಏನು ಮಾಡೀನಿ ಹೇಳು.
ಅಲ್ಲ, ಏನು ಮಾಡೀನಿ ಅಂತ ನಿಮಗೆ ಗೊತ್ತಿಲ್ಲ, ಒಟ್ನಲ್ಲಿ ನನ್ನ ಬಾಯಿಂದ ಕೇಳ್ಬೇಕು ನೀವು.
ಅದ ಏನು ಮಾಡೀನಿ ಹೇಳು.
ಅಲ್ಲ, ಈಗ ನಾನು ಹೋಟೆಲ್ ಇರೋಕ್ಕಿಂತ ಪೈಲ ನೀವು ಚಲೋ ಆಗಿ ಕುಡಿಯೋದು ಬಿಟ್ಟಿದ್ರಿ. ಕುಡಿಯೋದು ಬಿಟ್ಟು ಬಂದು ನಾನು ಚಲೋ ತುಂಬಿದ್ನಿ, ನೀವು ಚಲೋ ತುಂಬಿದ್ರಿ, ಜೀವನ ಮಾಡ್ಕೊಂಡು ಹೊಂಟಿದ್ದು. ಈಗ ಮತ್ತೆ ಯಾಕೆ ಕುಡಿಯಕತ್ತೀರಿ? ಏನಂತ ನಿಮ್ಗೆ ಕುಡಿಯೋಂಥದ್ದು? ಹಾಂ.
ಅಯ್ಯೋ ಮಾರಾಯ, ಅದೇನಿಲ್ಲ, ನಮ್ಮ ದೋಸ್ತ್ಗಳು ಹಿಂಗನೆ ನನ್ನ ಹೆಂಡತಿ ಹಿಂಗೆ ಹೊಟ್ಟೆಲಿ ಅದಾಳು, ನಾನು ಅಪ್ಪ ಆಗತ್ತನ್ಲಿ ಅಂತೆ, ಹಾಗಾದ್ರೆ ಬಾ ಜ್ಯೂಸ್ ಕುಡಿಯೋನು ಅಂತ ಕರ್ಕೊಂಡು ಹೋದ. ನಾನು ಪಾರ್ಟಿ ಕೊಡ್ಸ್ತಾನೆ ಬಾಲೆ, ನಿನಗೆ ತಂದೆ ಆಗಕತ್ತಿ ಬಾಲೆ ಅಂತ ಕರ್ಕೊಂಡು ಹೋದ ಜುರ್ಮಿಲೆ. ನಾ ಬ್ಯಾಡ ಮಾರಾಯ ಬ್ಯಾಡ ಮಾರಾಯ ಅಂದಿದ್ದೇನೆ. ಕರ್ಕೊಂಡು ಹೋಗಿ ಪೆಪ್ಸಿ ಕುಡಿಸಿದಾನ. ಕೋಕೋ ಕೋಲಾ ಅಂತ ಇರ್ತದಲ್ಲ ಅದು ಅದು ಕರಗರ್ತೈತಿ, ಸಾರಾಯಿ ಕರಗರ್ತೈತಿ. ಏನು ಮಾಡ್ಯಾನ ವಾಟೆಗೆ ಅದನ್ನು ಸುರ್ದಾನ, ಅದನ್ನು ಸುರಿದು ಬಿಟ್ಟ. ನನಗೆ ಏನೇ ಇಲ್ಲ, ಕುಡ್ದು ಬಿಟ್ಟೇನಿ. ಕುಡ್ದ ಮೇಲೆ ನಸೆ ಆಗೈತಿ. ಆಮೇಲೆ ನನಗೆ ಬಿಟ್ಟು ಬಿಡ್ದಂಗೆ ವಾಂತಿ ಬಿಟ್ಟಿದ್ದಾನಲ್ಲಿ ನಡಕ ಅದೇ ಹಿಡ್ದ ವಾಂತಿ ಮಾಡಿ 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 ಸುಸ್ತಾಗಿ ಒಂದು ಕಡೆ ಕುಂತಿದ್ನಿ. ಅಲ್ಲೇ ಕುಂತಲ್ಲೇನೋ ನಿದ್ದೆ ಎತ್ಬಿಟ್ಟೈತಿ ಮಾರಾಯ. ಹ್ಞೂ, ಎದ್ದು ನೋಡ್ತಾನೆ 1:30 ಆಗೈತಿ. ಅಯ್ಯೋ ಶಿವನೇ, ಮನೆಗೆ ಹೋಗ್ಬೇಕಲ್ಲ ಏನಂತ ಏಕೆಸ್ ಮನೆಗೆ ಬರೋಕೆ 2 ಗಂಟೆ ಆಗಿತ್ತು ನೋಡಿ. ನೀನು ಬೈಯಾತಿದ್ದು ನಾನು.
ಹಂಗಾದ್ರೆ ನೀವು ಬೇಕಂತಲೇ ಕುಡ್ದಿಲ್ವಾ? ನೀವು ಹೇಳತ್ತಿರೋದೆಲ್ಲ ಕರೆ ಏನ್ರಿ?
ನಾ ಹೇಳತ್ತಿರೋದೆಲ್ಲ ಕರಿ. ಹ್ಞೂ, ನಾನೇನು ಸುಳ್ಳು ಹೇಳಾಕತ್ತಿಲ್ಲ, ಎಲ್ಲ ಕರೆನೇ ಹೇಳಾಕತ್ತೇನವ ನಾ. ನಮ್ಮವ್ವ ನನಗೂ ಕರೆ ಹೇಳಾಕತ್ತೇನ. ನಾನಾಗೆ ಕುಡ್ದಿಲ್ಲ, ನಮ್ಮ ಅವ್ವನ ಮೇಲೆ ಬೇಕಾದ್ರೆ ಆನೆ ಹಾಕತ್ತನ.
ಇರ್ಲಿ ಬಿಡ್ರಿ, ಅತ್ತಿ ಮೇಲೆ ಆನೆ ಹಾಕತ್ತೀರಂತೆ ನಂಬಿದ ನಿಮ್ಮನ್ನ. ಆಯಿತು, ನೀವು ನೀರು ಕಾದವ ಜಳಕ ಮಾಡಿ ಬರ್ರಿ, ರೊಟ್ಟಿ ಮಾಡಿದಾನೆ ತಿನ್ನಂದ್ರೆ.
ರೊಟ್ಟಿ ಬ್ಯಾಡ್ಲಿ ನಂಗೆ, ದಿನ ರೊಟ್ಟಿ ತಿಂದು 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 ಸಾಕಾಗಿ ಹೋಗೈತತ್, ವಾಕರ್ಕಿ ಬರಾಕತ್ತೈತಿ.
ಇರ್ಲಿ ತಗೋರಿ, ರೊಟ್ಟಿ ಮಾಡಿದ್ನಿ, ಮತ್ತು ಇನ್ನೇನು ಮಾಡೋಕ್ಕಾಗೋಲ್ಲ. ಅವ್ವ ಫೋನ್ ಹಚ್ಚಿದ್ಲು ಬರಾಕತ್ತ ಅಂತ ಅಡುಗೆ ಕಟ್ಕೊಂಡು. ನಾನು ಅಷ್ಟೊತ್ತು ಅಡೆ ಮಾಡಿದ್ದೇನೆ, ಈಗೇನು ಪೂರ್ತಿ ಕಟ್ಟ ಮಾಡಿದ್ದೇನೆ, ಎಲ್ಲ ಅಡುಗೆ ಕಟ್ಕೊಂಡು ಬರತ್ತೀನಿ ನಾ ಮಧ್ಯಾಹ್ನ ತನ ಅಂದ್ರೆ ಬರ್ತೇನೆ ಬಸ್ಸಿಗೆ ಅಂತ ಫೋನ್ ಹಚ್ಚಿದ್ಲವ್ವ ಬೆಳಗಿನ. ಅದಕ್ಕೆ ನಾನು ಲಘು ಎದ್ದು ಜಳಕ ಮಾಡಿ ದೇವರ ಪೂಜೆ ಮಾಡಿ ಮನೆ ಕಸ ಹೊಡೆದು ಒರೆಸ್ಕೊಂಡು ಎಲ್ಲ ಮಾಡಿಕೊಂಡು ಜಳಕ ಮಾಡೀನಿ. ಜಳಕ ಮಾಡಿ ಕೆಲಸ ನೀರನ್ನು ಕಾದ ಅತ್ತಿನೂ ಮಾಡಿರೋ ಜಳಕ ಎಲ್ಲ ಆತು. ಎಮ್ಗಳ್ದು ಎಲ್ಲ ಚಕ್ರಿ ಮುಗೀತ. ಇನ್ನು ಮುಂದೆ ಹೇಳ್ಬಿಡ್ರಿ, ನನಗೆ ಶಗನ ಎತ್ತಕ್ಕಾಗತ್ತು ಒಜ್ಜೆ. ಅತ್ತಿ ಮಾಡ್ತೇನೆ ಮಾಡ್ತೇನೆ ಅಂತಾರ ಮಾಡವರ ಎಲ್ಲ ಶಗನ ನಾನು ತೆಗೆದು ನನಗರ ವಜ್ಜೆ ಎತ್ತಿರ ಮತ್ತು ಖುಷಿ ಏನಾರ ಆಗಿತ್ತಂತ ತೊಂದ್ರಿ.
ಆತಾತು, ನಾ ಹೇಳ್ತೀನಿ, ನೀವು ಹೋಗಿ, ನಾನು ನೀರು ತೊಳ್ಕೊಂಡು ಜಳಕ ಮಾಡ್ತೇನೆ. ಆತು, ಹತ್ತಿರ ಬರತ್ತಾರಂದ್ರೆ ನಾ ಮಧ್ಯಾಹ್ನ ಊಟ ಮಾಡ್ಕೊಂಡು ನಾವು ಅಂಗಡಿ ಕಡೆ ಹೋಗ್ಕೊಂಡು, ನನಗೂ ಯಾಕೋ ತಲೆ ಸತ್ತೈತಿ, ಜಳಕ ಮಾಡಿ ಹೋಗಿ ಒಂದು ಜಂಪ್ ನಿದ್ದಿನ ಮಾಡ್ತಾನೆ.
ಹ್ಞೂ, ಆಯ್ತು ಬರ್ರಿ.
ಹುಷಪ್ಪ ಹೋದ್ಲು. ಹ್ಞೂ, ಅಲ್ಲ, ನೀನೇ ರಾತ್ರಿದು ನಾನು ನೆನೆಸ್ಕೊಂಡೆ ಅಂದ್ರೆ ನನಗೆ ಇನ್ನೂ ಅಂಜಿಕೆ ಬರಾಕತ್ತೈತಿ. ಏನು ಮಾಡ್ಲಪ್ಪ ನಾನು? ಅಲ್ಲ, ಅದೇನು ಕನಸು ನನಸು ಒಟ್ಟು ಗೊತ್ತಾಗೋತ್ತಲ್ಲ. ಅವನೇನು ನಿಜವಾಗ್ಲೂ ಬಂದಿದ್ನ ದೆವ್ವಾಗಿ? ಅದೇಂಗೆ ಸಾಯಿಗೊಡ್ದ ದೆವ್ವ ಆಕಾರ? ಇಲ್ಲ, ಇದೆಲ್ಲ ಕನಸು, ಖಾಲಿ ಮಾತು. ನಾನು ಸತ್ತಾನಲ್ಲ ಅದ ಭ್ರಮೆದೊಳಗೆ ಮಕ್ಕೊಂಬಿಟ್ಟೇನಿ, ಅವ ಬಂದಂಗೆ ಆಗ್ಬಿಟ್ಟೈತೆ ಕನಸಿನ್ಯಾಗ. ಅಲ್ಲ, ಬಂದು ನನ್ನನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎತ್ತಿ ಎತ್ತಿ ಉಗ್ದಂಗೆ ಆತಲ್ಲಪ್ಪ. ಅಯ್ಯೋ, ಸತ್ತ ಮೇಲೆ ದೆವ್ವಗಳಿಗೆ ಇಷ್ಟು ಶಕ್ತಿ ಬರ್ತದೆ ನಂಗೆ ಗೊತ್ತೇ ಇಲ್ಲಪ್ಪ. ಕನಸಿನಾಗ ಏನು ನಿಜ ಆದಂಗೆ ಆತಪ್ಪ ನನ್ನ. ಹಂಗೆ ಏನು ಎತ್ತೆತ್ತು ಗಾಡಿಗೆ ಹಂಗೆ ಲಡಬಡ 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 ಲಡಬ ಹೋಗ್ದಂಗೆ ಆತು. ಯಾರಿಗೆ ಹೇಳಿ ನನ್ನ ಪರಿಸ್ಥಿತಿ? ನಾ ಏನು ತಪ್ಪು ಮಾಡಿದ್ದೇನೆ? ಹ್ಞೂ, ನಾನೇನೂ ಮಾಡಿಲ್ಲ. ಕೇಳ್ದಂಗೆ ಕೇಳಿದನಟ ಯಾಕೆ ನನಗೆ ಕೇಳ್ದಂಗೆ ಕೇಳುವಂಗಾಗತ್ತೈತಿ? ನಾನು ಆಕಿ ಮನೆಗೆ ಹೋಗ್ಬಾರ್ದು, ಇನ್ನು ಲಕ್ಷ್ಮಿ ಜೊತೆ ಚಂದಮಿ ಜೀವನ ಮಾಡಬೇಕು ಅನ್ಕೊಂಡವ ಯಾಕೆ ಆಕಿ ಮನೆಗೆ ಹೋದ್ನಿ? ಏನಾಯಿತು ನನಗರ ಏನೂ ತಿಳಿವತ್ತು. ಈಗ ಇಲ್ಲಿ ನಿಂದ್ರಕ್ಕೂ ಆಗೋತ್ತಂಗೆ. ಯಾವಾಗ ಹೋಗೇನೋ ಜಳಕ ಮಾಡಿ ಆಕಿ ಮನೆಗೆ ಅನ್ಸತೈತಿ, ಊಟನೂ ಬೇಡ ಅನ್ಸತೈತಿ. ಹ್ಞೂ, ಇಲ್ಲ, ನಾನೀಗ ಮಕ್ಕೋತಾನಂತ ಹೇಳಿ ಇದು ಮಾಡ್ತಾ ಜಳಕ ಮಾಡಿ ಪಟ ಪಟ ರೊಟ್ಟಿ ತಿಂದು ಒಂದು ಫೋನ್ ಬಂದದ ಕಪ್ಲೆ ಒಬ್ರು ಕಿರಾಣಿ ಬೇಕಾಗಿತ್ತಂತ ದಾಟಿ ಬರ್ತಾನೆ. ಹ್ಞೂ, ಸುಂದ್ರಿ, ಸುಂದ್ರಿ.
ಅಯ್ಯೋ, ನೀನು ಯಾಕೆ ಬರಕ್ಕೆ ಹೋದೆ ಇಲ್ಲಿ? ಅಯ್ಯೋ ದೇವ್ರೆ, ನೀನು ಬಂದ್ರೆ ಮಂದಿಗೆ ಅನುಮಾನ ಬರ್ತತಿ. ಈಗ ಯಾಕೆ ಬಂದೆ ಇಲ್ಲಿ?
ಸುಂದ್ರಿ, ನೀನಿನ್ನ ಗಂಡ ಸತ್ ಮೇಲೂ ಬಿಳಿ ಅರ್ಬಿ ಬಿಳಿ ಸೀರೆ ಏನೂ ಉಟ್ಕೊಂಡಿಲ್ಲಲ್ಲ, ಹಿಂಗೆ ಯಾಕದಿ?
ಅದು ಇವತ್ತು ಮಾಡ್ತಾರೆ ಶಾಸ್ತ್ರನ, ಕೈಯಲ್ಲಿ ಬಳೆ ಹೊಡೆಯೋದು, ಸೀರೆ ಬಿಳಿ ಸೀರೆ ಉಡ್ಸೋದು, ಹನಿ ಮ್ಯಾಗಿನ ಕುಂಕುಮ ಆಡಿಸೋದು, ತಲೆಯಾಗಿನ ಹೂ ತೆಗಿಯೋದು ಎಲ್ಲ ಇವತ್ತು ಇದನ್ನ ಮಾಡ್ತಾರೆ. ಹ್ಞೂ, ಮಂದಿ ಮನೆಗೆ ಮಾತಾಡ್ಸಕ್ಕೆ ಬರಕತ್ತಾರ. ಈಗ ನೀ ಹಿಂಗೆ ನನ್ನ ಕೈ ಹಿಡ್ಕೊಂಡು ಮಾತಾಡೋದು ನೋಡ್ರ ಮಂದಿಗೆ ಅನುಮಾನ ಬರ್ತತಿ. ಏನು ಹೇಳಕತ್ತೇನ ನೆನಪೈತಲ್ಲ, ಹೋಗಿ ಇಲ್ಲಿಂದ. ಯಾಕ ಪಾಪ ನೋಡು, ಸಣ್ಣ ವಯಸ್ಸಾಗ ಅಲ್ಲ ಗಂಡ ತಿರ್ಕೊಂಡ್ಬಿಟ್ಟ. ನಡಿ ಮಾತಾಡ್ಸಿ ಬರೋ. ಅಯ್ಯೋ, ನೀ ಮಾತಾಡ್ಸಿ ನಾತಿ. ನಿನ್ನ ಮಗ ನೋಡಲೆ ಮೊದ್ಲ ಬಂದಿತ್ತಾನು. ಏನ ನಿನ್ನ ಮಗ ಆಕೆ ಕೈ ಹಿಡ್ಕೊಂಡು ಮಾತಾಡಕತ್ತಾನು. ಲೇ ಅಪ್ಪ್ಯಾ.
ಯವ್ವ, ನೀನೇನು ಬೇ ಇಲ್ಲಿ?
ಅದನ್ನ ಕೇಳಾಕತ್ತಾನಿ ಹುಚ್ಚನ ಹಾಂಟ್ಯಾ, ನೀ ಏನು ಇಲ್ಲಿ?
ಯವ್ವ, ಏನಿಲ್ಲ ಬೇ, ನಾನು ಅಂಗಡಿ ಕಡೆ ಹೊಂಟಿದ್ನ್ಯಾ. ಇವರು ಅದೇನೋ ಮನ್ಯಾಗ ತೀರ್ಕೊಂಡಾರಂತ. ಹ್ಞೂ, ಅದಕ್ಕೆ ಅದು ಇಲ್ಲಿ ಹೊರಗೆ ಬಾಗಲ್ದಾಗ ನಿಂತಿರ ಬಿಸಿಲಿಗೆ ತಲೆ ತಿರುಗಿ ಬಿದ್ರು ಬೇ. ಅದಕ್ಕೆ ಓಣ್ಯಾನವರು ಯಪ್ಪ ಒಂದಿಟ್ಟು ಹೋದವು ಒಳಗೆ ನಿಂದ್ರಿಸು, ಒಂದಿಟ್ಟು ಹೋದು ಒಳಗೆ ನಿಂದ್ರಿಸು ಅನ್ನಕತ್ರ ಕರ್ಕೊಂಬನ್ನಿ. ಅದಕ್ಕೆ ನಾನು ನಿನ್ನಿಂದ ಭಾಳ ಉಪಕಾರ ಆತಂತ ಕೈ ಮುಗಿಯತ್ತಿದ್ಲು. ಬ್ಯಾಡ ಬಿಡವ ತಂಗಿ, ಹಾಗೆಲ್ಲ ಮಾತಾಡಕ್ಕೆ ಹೋಗಬೇಡ, ನನಗೂ ನಾನು ನಿನ್ನ ಅಣ್ಣನ ಸಮಾನ, ಏನಾಯ್ತು ಕರ್ಕೊಂಬಂದು ಬಿಟ್ಟಿದ್ದಕ್ಕೆ ಏನು ತಪ್ಪಾತು ಬಿಡು ಅಂತ ಕೇಸ ಅನ್ನ ತಿನ್ಬಿ ಅಷ್ಟೊತ್ತಿಗೆ ನೀವು ಬಂದ್ರಿ ಬೇ.
ಅಯ್ಯೋ ಹಂಗನಯಪ್ಪ, ನಾನು ಏನೋ ಅನ್ಕೊಂಬಿಟ್ನಿ, ತಾಪಾತ್ಪ ನಾನು ಗೊತ್ತಾಗ್ಲಿಲ್ಲ ಹಂಗೆ ಏನೋ ಅನ್ಕೊಂಬಿಟ್ನೆ. ಏನು ತಿಳ್ಕೊಬೇಡ, ಹೋಗು ಅಂಗಡಿಗೆ ಹೋಗಿ. ಇಲ್ಲಿ ಯಾಕೆ ಮಕ ಸಪ್ ಮಾಡ್ಕೊಂಡಿತ್ತಿ? ಯಾಕೆ ಏನಾತು? ಆರಾಮದಿಲ್ಲ?
ಆರಾಮದನ್ ಬೇ, ಯಾಕೋ ಒಂದಿಟ್ಟು ಹೊಟ್ಟೆ ಸಂಕಟ ಸಂಕಟ ಆಗತ್ತಿತ್ತು, ಅದಕ್ಕೆ ಹೊಂಟಿದ್ನಿ. ಆಗು ನಾನು ಬಿಸಿಲಾಗ ಇವ್ರ ಅಷ್ಟೊತ್ತಿಗೆ ತಲೆ ತಿರುಗಿ ಬೀಳಕ್ಕೆ ಆಜು ಬಾಜುದವ್ರು ಒಂದು ಸ್ವಲ್ಪ ಹೋಗಿ ಹಾಕಪ್ಪ, ಓಣ್ಯಾಗ ಗಂಡಸರು ಯಾರಿಲ್ಲ, ಹೋಗಿ ಒಂದು ಸ್ವಲ್ಪ ಒಳಗೆ ಹಾಕಪ್ಪ ಅಂತ ಅನ್ನಕತ್ರ. ಒಳಗೆ ಹಾಕಿನಿ, ಬರೋದಕ್ಕೆ ನೀರು ಗೊಜ್ಜಿರು ಎತ್ತರ ಆತ. ಎತ್ತರ ಆಗಾನಂದ್ರೆ ಅವ್ರು ಎದ್ದು ಹೋದ್ರೆ ಏನ ನಿನ್ನಿಂದ ಭಾಳ ಉಪಕಾರ ಆತೇನ ಅಂತ ಕೈ ಬಿಡಕ್ಕೆ ಬಂದ್ಲ. ಇರುವಾತ್ ಬಿಡು ತಂಗಿ ಅಂತ ನಾ ಇದನ್ನು ಮಾಡ್ತೀನಿ ಬಿ.
ಹ್ಞೂ ಆಯ್ತು ಹೋಗಪ್ಪ ನೀ. ಬರ್ರಿ ಬರ್ರಿ. ಯವ್ವ ತಂಗಿ, ಸಮಾಧಾನ ಮಾಡ್ಕೊ. ಏನು ಮಾಡ್ದೆವ್ವ, ನೋಡಾಕ ಬಂಗಾರ ಅಂತ ಹೇಳ್ತಿದಿ. ಹಾಂ, ಆ ದೇವ್ರು ನೋಡಿ ಎಂತಾತ ಸಾವು ತಂದ್ಬಿಟ್ಟು ನಿನ್ನ ಗಂಡಗ. ಇನ್ನು ಮಕ್ಕಳಿಲ್ಲ ಮರಿ ಇಲ್ಲ. ಹಾಂ, ಏನಿದು? ಹ್ಞೂ, ಅಮ್ಮಾರ, ನಾನು ಹೊಟ್ಟೆಲೇ ಅದೀನಿ. ನನಗೂ ಈಗ 2 ತಿಂಗಳು ಮುಗಿದಿತ್ತು. ನನ್ನ ಗಂಡಿಗೆ ಹೇಳಲ್ಲ ಖುಷಿಲೇ ಕುಪ್ಪಳಿಸಿದ್ದ. ಅಯ್ಯೋ ನೀ ಹೊಟ್ಟೆಲೇ ಇದೆಯೇನ, ಅಯ್ಯೋ ಚಲೋ ಭಾಳ ಆತು, ನನಗೆ ನಮ್ಮ ವಂಶದ ಕುಡಿಬೇಕಾಗಿತ್ತು, ನನಗೆ ಬಂಗಾರ ಅಂತ ಹೆಂಡತಿ ಸಿಕ್ಕಿ ನಾ ಹೊಟ್ಟೆಲೇನು ಆಗಿದ್ದಕ್ಕೆ ಭಾಳ ಖುಷಿ ಪಟ್ಟು ಭಾಳ ಕುಣಿದಾಡ್ಬಿಟ್ಟಿದ್ರು. ನನಗೆ ಅಚ್ಕಿನ ಕೆಲಸ ಈಚೆಗಿನ ಕಡ್ಡಿ ತೆಗೆದಿಡಕ್ಕೆ ಹಸ್ತಿರ್ಕಿಲ್ಲ, ಅಷ್ಟು ನಾನು ಒಗಾತಿ ಮಾಡ್ತಿದ್ರ ಮರ. ಏನು ಮಾಡೋದು, ದೇವ್ರಿಗೆ ನಮ್ಮ ಪ್ರೀತಿ ಇದಾಗಲಿಲ್ಲ, ಕಣ್ಕುಕ್ತು. ಅದಕ್ಕೆ ನನ್ನ ಗಂಡನ ಕರ್ಕೊಂಡ್ಬಿಟ್ರು. ಮಲ್ಕೊಂಡವರು ರಾತ್ರಿ ಊಟ ಮಾಡಿ ನನ್ನ ಜೊತೆ ಎಷ್ಟು ಚಂದ ಮಾತಾಡ್ಯಾರ ಗೊತ್ತನ. ನನ್ನ ಖುಷಿನ ಬಗ್ಗೆ ಎಲ್ಲ ಹೇಳ್ಯಾರ ಮರ. ನಿನ್ನ ಕೂಸನ್ನ ನಮ್ಮ ಮಗುನ ದೊಡ್ಡ ಸಾಲಿಗೆ ಹಾಕೋಣ, ಚಂದಾಗೆ ಓದ್ಸೋಣ. ನಾನು ಚಂದಾಗೆ ಓದಲಿಲ್ಲ ಏನಿಲ್ಲ, ನಾನು ಹುಟ್ಟು ಕೂಸನ್ನಾದರೂ ಚಂದಾಗೆ ಓದಿಸಿ ದೊಡ್ಡ ವ್ಯಕ್ತಿ ಮಾಡೋಣ ಅಂತೆಲ್ಲ ಆಸೆ ಕನಸುಗಳನ್ನೆಲ್ಲ ಹೇಳ್ಕೊಂಡ್ರು. ಬೆಳಕಾಗ್ಕೊಡ್ದ ಅಂದ್ರೆ ನನ್ನ ಗಂಡ ಕಣ್ಣು ಮುಚ್ಚಿಬಿಟ್ಟಿದ್ದ. ನಾನು ಎಟ್ಟೆ ಎಬ್ಸಿರು ಹೇಳಲಿಲ್ಲ, ಎಟ್ಟೆ ಎಬ್ಸಿರು ಹೇಳಲಿಲ್ಲ ಮರ. ನಾನು ಏನು ಮಾಡಲಿ? ಹಾಗಾಗಿ ಆಜು ಬಾಜು ನಾ ಹೇಳ್ದಾಗ ಏನು ಎಬ್ಸೋದಂತೇಳಿ ನಾನೇ ಎಲ್ಲ ಇದನ್ನು ಮಾಡಿ ಕಟ್ಟಿಬಿಟ್ಟಿದ್ನವ್ರು. ಇರಲಿ ಬಿಡುವ ತಂಗಿ, ಸಮಾಧಾನ ಮಾಡ್ಕೊ. ಇನ್ನೇನು ಮಾಡೋದು, ನಾವು ಒಂದು ಮನುಷ್ಯ ಜನ್ಮ ಅಂತ ಬಂದು ಅಂದಮೇಲೆ ಹಿಂದಿನ ನಾಳೆ ಎಲ್ಲರೂ ಒಂದೊಂದು ದಿನ ಹೋಗೋದನ. ಏನು ಇನ್ನು ನಾವು ಹೋಗ್ಯಾನಂದ್ರೆ ನಾಳೆ ನಾವು ಹೋಗೋದು. ಆದ್ರೆ ಪಾಪ ಸಣ್ಣ ವಯಸ್ಸಲ್ಲ, ಇನ್ನೂ ಭಾಳ ಬದುಕಬೇಕಾದ ಹುಡುಗ. ಈಗ ಒಂದು 2-3 ವರ್ಷ ಆಗಿತ್ತಲ್ಲ ಮದುವೆಗೆ. ಹಾಂ ಹ್ಞೂ ಏನು ಮಾಡೋದು ನೋಡು. ಹಾಂ ಮಕ್ಕಳೆಲ್ಲ ಮರಿಯಿಲ್ಲ, ಈಗ ಹೋಟೆಲ್ ಅದನಂತೆ. ಮುಂದೆ ನಾಲ್ಕು ವರ್ಷದ ಜೀವನ ಹೆಂಗೋ ಏನೋ. ಹೊಲ ನೋಡ್ರೆ ರಗಡೈತಿ, ಮಾಡಾರು ನೋಡ್ರಿ ಯಾರಿಲ್ಲ. ಏನು ಮಾಡ್ತೀವ, ನಿನಗರ ಹೊರಗಿನ ಬಿಸಿಲಾಗ ತೋರಿಸಿಲ್ಲ ಅಂಬ ನಿನ್ನ ಗಂಡ. ಏನು ಮಾಡೋದು ಮರ, ನಾನು ಹೊರಗೆ ಹೋದ್ರೆ ನೀನು ಭಾಳ ಸುಂದರವಾಗಿದ್ದಿ, ನಾನು ಚಲೋ ಇಲ್ಲ ನೋಡಕ್ಕ. ಮಂದಿ ನೋಡ್ಕೆಸ ಅಯ್ಯೋ ನೋಡಿ ಇವ್ ಹಿಂಗದಾನ, ಇವ್ನು ಹಿಂಗೆ ತಡ್ ಚಂದ ಅಂತೇಳಿ ನನ್ನ ಮೇಲೆ ಕಣ್ಣು ಹಾಕ್ತಾರಂತೇಳಿ ನನ್ನ ಗಂಡ ಹೊರಗೆ ಕಳಿಸ್ತಿರ್ಕಿಲ್ಲ ನನ್ನ. ಹೌದು ಬಿಡವ, ಹೌದು, ಅವ ಭಾಳ ಒಳ್ಳೆ ಮನುಷ್ಯ ಇದ್ದ ಕರ್ಬಸಪ್ಪ. ಆದ್ರೆ ಅವಕ್ಕೆ ಹಿಂಗೆ ಆಗ್ಬಾರ್ದಾಗಿತ್ತು. ಏನು ಮಾಡೋದು, ದೇವ್ರ ಎಲ್ಲ ಏನಾರ ಒಂದು ಮಾಡಿಬಿಡ್ತಾನೆ. ನಿಗ್ರಹ ಮಾಡ್ಕೋಬೇಡ. ಉಣ್ಣೋದು ತಿನ್ನೋದು ಮಾಡುವ ಹೊಟ್ಟಿಲಿ ಅದನಂತಿ. ಏನು ತೋರಿಸಿದೇನ ಎಲ್ಲಾರ? ಇಲ್ರಿ ಅಮ್ಮಾರ, ನಾನಾ ಹಂಗೆ ಮನ್ಯಾಗನ ಇದನ್ನು ಚೆಕ್ ಮಾಡ್ಕೊಂಡಿದ್ನಿ. ಮೂರಾಗ ಬಿದ್ದಾಗ ಹೋಗಿ ಇಬ್ಬರು ಕುಡ್ಸಿ ಹೋಗಿ ಪ್ಯಾಟೆಯಾಗ ಹೋಗಿ ತೋರಿಸ್ಕೊಂಬಂದ್ರೆ ಆತು ಅಂತ ನಾವು ಅಂದ್ಕೊಂಡಿದ್ವಿ. ಆದ್ರೆ ನೋಡ್ರಿ ನನ್ನ ಹಿಂಗೆ ಆಗಿಬಿಡ್ತಲ್ಲ ಕತಿ, ಏನು ಮಾಡೋದು? ಆತು ಬಿಡು, ಹುಷಾರಾಗಿರಿ ಏನು. ಹ್ಞೂ ಅಮ್ಮಾರ, ನಾನು ಈಗ ಹೋಟೆಲೇ ಇದ್ದು ದಿನ ಬೀಳುತನ ಇಲ್ಲೇ ಇರ್ತೇನೆ. ದಿನ ಬಿದ್ದ ಮೇಲೆ ನಮ್ಮೂರ ಕಡೆ ಹೋಗಿ ಡಿಲಿವರಿ ಮಾಡ್ಕೊಂಡು ಆತು 9 1 ವರ್ಷ 2 ವರ್ಷದಾಗ ಆದ್ಮೇಲೆ ಬರ್ತೇನೆ. ಅಷ್ಟು ಮಾಡಿಬಿಡುವ. ಮತ್ತು ಇನ್ನೇನು ಮಾಡೋದು, ಇಲ್ಲಿ ನಿನಗೆ ಮಾಡೋರು ಯಾರಿಲ್ಲ, ಮತ್ತು ಮನ್ಯಾಗ ಬರೋರು ಯಾರಿಲ್ಲ, ಅಷ್ಟ ಮಾಡಿಬಿಡು. ಆತ್ರಿ ಅಮ್ಮಾರ. ಹ್ಞೂ ಹ್ಞೂ ಆತವ. ಹುಷ್, ಅದೇನೋ ದೊಡ್ಡ ಕಂಟಕ್ಕೆ ಬಂದೆ ಬಿಟ್ಟು ಹೋದಂಗೆ ಆತಲ್ಲವ ಇದು. ಏನಿದು, ಏನಾದರೂ ನಮ್ಮಿಬ್ಬರು ನೋಡಿ ಏನು ಮಾಡಿದ್ರೆ ಇವತ್ತು ನನ್ನ ಬಿಳಿ ಸೀರೆ ಇವೆಲ್ಲ ತೆಗಿತಾರಲ್ಲ, ಏನು ಮಾಡಲಿ ನಾನು? ಮರುದಿನ ಬೆಳಗ್ಗೆ.
ಯವ್ವ, ನೀನು ಹಿಂಗೆ ನೋಡೋಕ್ಕಾಗವತ್ಲೆ ಸುಂದ್ರಿ, ನನಗೆ ಯಾವತ್ತೂ ನೀನು ಹಿಂಗೆ ನೋಡಿರಲಿಲ್ಲ. ಇನ್ನೂ ಎಷ್ಟು ದಿನ ಬರ್ತಾರಲಿ ಮಂದಿ ಮಾತಾಡ್ಸಕ್ಕ? ನನಗಾದ್ರ ಒಬ್ಬಾಕೆ ಇರಕ್ಕೆ ಭಯ ಆಗತ್ತತಿಲಿ. ಅವತ್ತು ಅವನೇನೋ ಹೇಳಕ್ಕಂತ ಬಂದ, ಅವ್ರ ಅವ್ವನೂ ಬಂದ್ಬಿಟ್ಟು ಗಸುಕ್ನ ಏನು ಅಕ್ಕಿತ ಗೊತ್ತಿಲ್ಲ ನೀನು. ಅಯ್ಯೋ, ನನಗರ ಕೈಕಾಲ ತಣ್ಣಗಾಗ್ಬಿಟ್ಟಿದ್ದು. ಅವ್ನು ಬಂದು ನನ್ನ ಕೈ ಹಿಡ್ಕೊಂಡ್ಬಿಟ್ಟಾನ. ಅವ್ರ ಅವ್ವನ ಒಟ್ಟಕ್ಕೆ ಬಂದ ಬಿಟ್ಟಳೆ. ಆದ್ರೂ ಇಲ್ಲಿ ನಂಗೆ ನಿನ್ನ ಮೇಲೆ ಅನುಮಾನ ಬರಾಕತ್ತೈತಿ. ಅಲ್ಲ, ನಿನ್ನ ಗಂಡ ಇಷ್ಟು ಆರಾಮಿದ್ದಾಗ ಅದು ಹೆಂಗೆ ಸತ್ತ? ಅಯ್ಯಯ್ಯ, ಎದೆ ನೋವು ಏನು ಹೇಳಿ ಕೇಳಿ ಬರ್ತತನ? ನೀನು ಏನು ವಿಚಿತ್ರಲೇ. ಅಲ್ಲ, ಎದೆ ನೋವು ಹೇಳಿ ಕೇಳಿ ಬರ್ತತಿ? ಅಲ್ಲ, ಊರಾಗೆಲ್ಲ ಸುದ್ದಿಗೈತಿ ನೀ ಹೊಟ್ಟಿಲಿ ಎದೆ ಅಂತ. ಅಲ್ಲ, ಹೊಟ್ಟಿಲಿ ಅದು ಎಲ್ದರದು ಬೇರೆ ಮದುವೆ ಹಾಕಿದೆ. ಏನು ಮಾಡ್ತೀಗ? ನಿನಗೆ ಗೊತ್ತಾಯ್ತನ? ನೀನು ಮುಂದೆ ಮುಚ್ಚಿಡದೇನ. ನಾನು ಮನುಗನ ಬಸರಾಗಿದ್ದೀನಿ. ನನ್ನ ಗಂಡನ ಜೊತೆ 3 ವರ್ಷ ಆಯ್ತು ನಾ ಜೀವನನ ಮಾಡಿರ್ಕಿಲ್ಲ. ನಾ ಜೀವನ ಮಾಡಿದ್ದೆ ಇವಾಗ. ಇವಂಗ ನನ್ನ ಹೊಟ್ಟೆಗಿನ ಕೂಸು ಬೆಳೆಯಾಕತ್ತೈತಿ. ಅದು ನನ್ನ ಗಂಡ ಗೊತ್ತಾಗಿತ್ತು. ಚಿಂತೆ ಮಾಡಿ ಮಾಡಿ ಎದೆ ಹೊಡ್ಕೊಂಡು ಸತ್ತೋದ. ಅಯ್ಯೋ ಶಿವನ, ಇದೇನು ಕತಿ ಇದು? ಇಂಥದ್ದಾಗೋತಲ್ಲಿ. ಅಲ್ಲ, ಏನೋ ಮಾಡಕ್ಕೆ ಹೋಗಿ ಏನೋ ಆತು. ಇರ್ಬಾತ್ ಬಿಡು, ಇದು ನಮ್ಮಿಬ್ಬರ ಮಧ್ಯೆನೇ ಇರಲಿ. ಏನು ಬಿಟ್ರೆ ನಿನ್ನ ಅವಾಗಿರಲಿ. ಆತು, ನಾನು ಇದನ್ನು ಯಾರ ಮುಂದೆ, ನಾ ಸತ್ರೂ ಇದನ್ನು ಯಾರ ಮುಂದೆನೂ ಬಾಯ್ ಬಿಡೋದಿಲ್ಲ. ಆತು. ಇನ್ನು ಮುಂದೆ ನಾನು ನೀನು ಜೀವದ ಗೆಳತಿಯರ್ ಅಂದಮೇಲೆ ಇದನ್ನೆಲ್ಲ ನಾನು ಹೇಳೋಕ್ಕಾಗೋದಿಲ್ಲ. ಅಲ್ಲ, ಹೊಟ್ಟೆಲಿ ಇರೋಂಗೆಲ್ಲ ಇದು ಮುಂದುವರೆದು ಬಿಟ್ರೆ ನೀವು. ನನಗೆ ನನ್ನ ಗಂಡನ ಕಂಡ್ರೆ ಒಟ್ಟೆ ಇಷ್ಟ ಇರಲಿಲ್ಲ. ನನಗೆ ಯಾವತ್ತೂ ಅವನ ಕಂಡ್ರೆ ಇಷ್ಟ ಆಯ್ತು. ನನ್ನ ಗಂಡನ್ನ ನನ್ನ ಮದುವೆನೇ ಆಗೋಲ್ಲ ಅನ್ನತ್ತೀನಿ. ಆದ್ರೆ ನಮ್ಮಪ್ಪ ರೊಕ್ಕದ ಆಸೆಗೆ ಇವನ ಆಸ್ತಿ ಭಾಳ ಐತೆ ಅಂತೇಳಿ ಒಂದು 2-3 ಲಕ್ಷ ರೂಪಾಯಿ ನಮ್ಮಪ್ಪ ಕೊಡ್ತಾನಂತ ಆಸೆ ತೋರಿಸ್ಬಿಟ್ಟ. ಆ ಆಸೆಗೆ ನಮ್ಮಪ್ಪ ಮದುವೆ ಮಾಡಿಬಿಟ್ಟ. ಏನು ಮಾಡೋದೈತಿ ನನ್ನ ಪರಿಸ್ಥಿತಿ? ಇಂಥದ್ದಾಗ್ಬಿಡ್ತು ನನ್ನ ಬಾಳೆ. ಇವತ್ತಿನ ಕತೆ ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲನೂ ಶೇರ್ ಮಾಡಿ ಅಂತ ಹೇಳ್ತಾ, ಕತೆ ಮಾತ್ರ ಸಖತ್ತಾಗೈತೆ. ಮುಂದಿನ ಒಂದು ಎಪಿಸೋಡ್ ಒಳಗೆ ನಿಮ್ಗೊಂದು ಟ್ವಿಸ್ಟ್ ಕೊಡ್ತಾ ಇದ್ದೀನಿ. ಸಂಜು ಮತ್ತು ಐಶ್ವರ್ಯನ ಬಗ್ಗೆ ಒಂದು ಟ್ವಿಸ್ಟ್ ಕೊಡ್ತಾ ಇದ್ದೀನಿ. ಅದು ಏನಂತ ನೀವು ಕತೆ ನಾಳೆ ನೋಡಿದಾಗಲೇ ಗೊತ್ತಾಗೋದು. ತುಂಬ ಚೆನ್ನಾಗಿದೆ. ಕೆಲವೊಬ್ಬರು ಭಾಳ ಜನ ಕಮೆಂಟ್ ಮಾಡಿದರು ನನಗೆ ಹಾರರ್ ಇರಲಿ, ಹಾರರ್ ಇರಲಿ ಅಂತ. ಕೆಲವೊಂದು 3 ಜನ ಅಷ್ಟೇ ಕಮೆಂಟ್ ಮಾಡಿದರು, ಹೆಂಗೆ ಇದ್ದಂಗೆ ಕತೆ ಹಾಕ್ರಿ ಅಂತೇಳಿ. ನನಗೇನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಈಗಂತೂ ಕನಸು ಕಂಡಂಗೆ ಹಾಕಿದ್ದೇನೆ ನಾನು. ಅದು ರಿಯಲಾಗಿ ಅವ್ನು ಬಂದ ತಕ್ಷಣ ಅದು ಭ್ರಮೇಲಿ ಇದ್ದೇ ಇರ್ತಾನೆ. ನನಗೆ ನಮ್ಮ ಅತ್ತಿ ತೀರ್ಕೊಂಡಾಗ ಒಂದೆರಡು ದಿನ ನಮ್ಮ ಅತ್ತಿನೇ ನನ್ನ ಕನಸಲ್ಲಿ ಬಂದಿದ್ದಾರೆ. ಹಂಗೆ ಅನಿಸುತ್ತೆ ಯಾರಿಗಾದ್ರೂ ಸತ್ತಾಗ ಅವರು ಭ್ರಮೇಲಿ ಬಂದಂಗೆ ಅನಿಸುತ್ತೆ, ಅದೇ ಗುಂಗಲ್ಲಿ ಮಲ್ಕೊಂಡಿರ್ತಾರಲ್ಲ, ಹಂಗಾಗಿ ಹಂಗೆ ತೋರಿಸಿದ್ದೀನಿ. ನಿಮಗೇನಾದರೂ ಇಲ್ಲ ಹಾರರ್ ಬೇಕು, ಹಾರರ್ ಬೇಕು, ಸುಂದರಿಗೆ ಮತ್ತು ಮನುಗ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ನಾನು ಅದನ್ನು ಮುಂದೆ ಆ್ಯಡ್ ಮಾಡ್ತೀನಿ ಕತೆನ. ಬೇಡ ನನಗೆ ಇದ್ದಂಗೆ ಇದ್ದಂಗೆ ಹಾಕಲಿ ಅಂತಂದ್ರೆ ನಾನು ಅದನ್ನೇ ಹಾಕ್ತೀನಿ. ಎಷ್ಟು ಜನ ಎಷ್ಟು ಕಮೆಂಟ್ ಮಾಡ್ತೀರ ನೋಡ್ತೀನಿ. ಯಾರ್ಯಾರು ಕಮೆಂಟ್ ಮಾಡಿದರೆ ನಿಮ್ಮ ಊರ ಹೆಸರನ್ನು ಹಾಕಿ ಅಂತ ಹೇಳ್ತಾ, thank you so much.